ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಯಾರ್ಡಲ್ಲಿ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ತಿಂಡಿ ಮಾಡಿದ್ದೀನಿ. ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ. ತುಮಕೂರಿನ ಮರಿಮೇಕೆ ಸಂತೆಯಲ್ಲಿ ವಾರಕ್ಕೊಂದ್ಸಲಿ ಹೋಟೆಲ್. ಒಮ್ಮೆ ಭೇಟಿ ಕೊಡಿ APMC ಯಾರ್ಡಲ್ಲಿ, ತುಮಕೂರಿನ APMC ಯಾರ್ಡಲ್ಲಿ ವಾರಕ್ಕೊಂದ್ಸಲ ಬೆಳಗಿನ ತಿಂಡಿ ಮಾತ್ರ. ಆಮೇಲೆ ಇವತ್ತಿನ ತಿಂಡಿ ವಿಶೇಷ?
ಮಾಮೂಲಿ.
ಮಾಮೂಲಿ. ಹೇಳಿ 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 ಹೇಳಿ.
ವಡೆ ಒಂದ್ಬಿಟ್ಟು ಇಡ್ಲಿ, ರೈಸ್ ಬಾತ್, ಪೂರಿ, ಬೋಂಡ, ಚಿತ್ರಾನ್ನ ಖಾಲಿ.
ಹಾ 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 ಬೋಂಡ, ಚಿತ್ರಾನ್ನ. ಖಾಲಿ ಆಯ್ತು. ಓ, ಪರವಾಗಿಲ್ಲ ಹಂಗಾರೆ.
ಮೇನ್ ನೀವು ಇಟ್ಕೊಳ್ರಿ.
ಇಲ್ಲ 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 ಇಲ್ಲ, ಅವ್ರು ಬಂದವರು, ಸುಮಾರು ವಿಡಿಯೋಗಳು ಬಂದವರು. ಓ, ಹೋದ ವಾರ ಎರಡೆರಡು ಸಲ ತಂದ್ರಿ ಅಲ್ವಾ ನೀವು? ಹೋದ ವಾರ ಎರಡು ತಿಂಡಿ ಮೂರ್ ಮೂರ್ ಸಲ. ಓ, ಚೆನ್ನಾಗಿತ್ತು ಬಿಡಿ ಸಂತೆ ಹೋದ ವಾರ. ಎಲ್ಲ ಕಡೆ ಹೆಂಗಾಗಿದೆ?
ನೋಡ್ರಿ, ಅವ್ರಿಗೇನು ಇಲ್ವಾ ನೋಡ್ರಿ.
ಯಾರಿಗೆ? ಇವ್ರಿಗ? ಹಾ, ಮಾಡ್ತೀನಿ, ಮಾಡಿದೀನಿ ಮಾಡಿದೀನಿ. ಎಲ್ಲ ಕಡೆ ಆಗಿದೆ ಬಿಡಿ. ಇಡ್ಲಿ ಮಾತ್ರ ಸೂಪರ್. ಇಡ್ಲಿ ಮನೆ ದೇವ್ರು ಇದ್ದಂಗೆ. ಕರ್ನಾಟಕದ ಮನೆ ದೇವರು ಇಡ್ಲಿ ಮತ್ತು ಚಿತ್ರಾನ್ನ ಅಲ್ವಾ?
ಇಡ್ಲಿಗೆ ನೆನೆಸ್ತಾರೆ.
ನೀವ್ ಎಲ್ಲೇ ಹೋದ್ರು ಅಲ್ವಾ, ನೀವೆಲ್ಲರ ಹೋಗ್ಲಿ ಇಡ್ಲಿ ಕೇಳ್ತೀವಿ ನಾವು ಅಲ್ವಾ? ಹಾ. ಹ್ಮ್ ಹ್ಮ್ ಹ್ಮ್.
ಆಗೋಕ್ಲ.